Friends, MR alerts in Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೋಡಿ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಸಾಕಷ್ಟು ಅಭ್ಯರ್ಥಿಗಳು ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಮೆಸೇಜ್ ಮಾಡ್ತಾಯಿದ್ರಿ ಮತ್ತು ಏನಪ್ಪ ಅಂದರೆ ಯೂಟ್ಯೂಬ್ನಲ್ಲಿ ಏನಪ್ಪ ಅಂದರೆ ಕಮೆಂಟ್ ಮಾಡಿ ಕೂಡ ಕೇಳ್ತಾ ಇದ್ರಿ. ಅದು ಏನಂತಂದರೆ, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಒಂದು ಕಟ್ ಆಫ್ ಯಾವಾಗ ಬರುತ್ತೆ, ಹಾಗೆ ಇಲ್ಲಿ ಏನಪ್ಪ ಅಂದರೆ ಈಗ ಫೈನಲ್ ಆಗಿ ಏನಪ್ಪ ಅಂದರೆ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿಯ ಕಟ್ ಆಫ್ ಅಂಕಗಳ ಒಂದು ಏನಪ್ಪ ಅಂದರೆ PDFನ್ನು ಬಿಡುಗಡೆ ಮಾಡಿದ್ದಾರೆ. ಈ ಒಂದು PDFನಲ್ಲಿ ನೋಡಿ, ಕೇವಲ ನಾನ್ ಕಲ್ಯಾಣ ಕರ್ನಾಟಕದ ಒಂದು PDF ಆಗಿರುತ್ತೆ. ಇಲ್ಲಿ ಹುದ್ದೆ ಹೆಸರು ಬಂದುಬಿಟ್ಟು ಕಿರಿಯ ಪವರ್ಮ್ಯಾನ್ NKK ಅಂದರೆ ನಾನ್ ಕಲ್ಯಾಣ ಕರ್ನಾಟಕ. ಇಲ್ಲಿ ದಿನಾಂಕ ಕೂಡ ನಿಮಗೆ ಕಾಣ್ತಾ ಇರ್ಬೋದು, 24/10/2025ರಂದು ಈ ಒಂದು ಏನಪ್ಪ ಅಂದರೆ PDFನ್ನು ಬಿಡುಗಡೆ ಮಾಡಿದ್ದಾರೆ. ಈಗ ನಿಮಗೆ ಈಗ ನೋಡಿ, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪನಿ ನಿಗಮ ನಿಯಮಿತದಲ್ಲಿ ನೋಡಿ, ಇಲ್ಲಿ ಏನಪ್ಪ ಅಂದರೆ ಯಾವ ಕೆಟಗರಿಯವರಿಗೆ ಎಷ್ಟು ಕಟ್ ಆಫ್ ನಿಂತಿದೆ ಮತ್ತು ಯಾರ್ಯಾರು ಆಯ್ಕೆಯಾಗಿದ್ದಾರೆ ಎಲ್ಲ ಮಾಹಿತಿ ನಿಮಗೆ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ. ಈಗ ನೋಡಿ, ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಚಾನಲ್ ಲಿಂಕ್ ಮತ್ತು telegram ಚಾನಲ್ ಲಿಂಕ್ ಕೊಟ್ಟಿರ್ತೀನಿ. ನೋಡಿ, KPTCL ಹುದ್ದೆ ಲೇಟೆಸ್ಟ್ ಎಲ್ಲ ಮಾಹಿತಿಗಳಿಗಾಗಿ ಏನಪ್ಪ ಅಂದರೆ telegram ಚಾನಲ್ನ ಸಪ್ರೇಟಾಗಿ ಮಾಡಿದ್ದೀವಿ. ಅದರಲ್ಲಿ ಜಾಯ್ನ್ ಆದರೆ ನಿಮಗೆ ಎಲ್ಲ ಮಾಹಿತಿ ಆಗಿರ್ಬೋದು, ಅವುಗಳ ಒಂದು ಕಟ್ ಆಫ್ PDF ಆಗಿರ್ಬೋದು, ಎಲ್ಲ ಮಾಹಿತಿ ಸಿಗ್ತಾ ಇರುತ್ತೆ. ಮಿಸ್ ಮಾಡದೆ ಏನಪ್ಪ ಅಂದರೆ ಜಾಯ್ನ್ ಆಗಿ. ಈಗ ನಿಮಗೆ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಸೂಚಿತ ಹುದ್ದೆಗಳು ಬಂದುಬಿಟ್ಟು ನೋಡಿ, ಚಾಮುಂಡೇಶ್ವರಿ ಅಂದರೆ ಸೆಸ್ಕಾಮ್ನಿಂದ ಒಟ್ಟು 309 ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದರು. ಇಲ್ಲಿ ಏನಪ್ಪ ಅಂದರೆ 270 ರೆಗ್ಯುಲರ್ ಮತ್ತು 39 ಬ್ಯಾಕ್ಲಾಗ್ ಹುದ್ದೆಗಳನ್ನು ಸೇರಿಸಿ ಈಗ ಒಂದು ಕಟ್ ಆಫನ್ನು ಬಿಡುಗಡೆ ಮಾಡಿದ್ದಾರೆ. ಈ ಒಂದು ವಿಡಿಯೋ ನೀವು ಕೊನೆಯವರೆಗೂ ನೋಡಲೇಬೇಕು. ನೋಡಿ, ಇಲ್ಲಿ ಏನಪ್ಪ ಅಂದರೆ ಮೀಸಲಾತಿ ಆಗಿರ್ಬೋದು, ಸೂಚಿತ ಹುದ್ದೆಗಳಾಗಿರ್ಬೋದು, ತಾತ್ಕಾಲಿಕವಾಗಿ ಆಯ್ಕೆಗೊಂಡ ಅಭ್ಯರ್ಥಿಗಳ ಸಂಖ್ಯೆ ಮತ್ತು ಶೇಕಡಾವಾರು ಕಟ್ ಆಫ್ ಮತ್ತು ಜನ್ಮ ದಿನಾಂಕ, ಅದರ ನಂತರ ಇಲ್ಲಿ ರೀಸನ್ ಕೂಡ ಕೊಟ್ಟಿದ್ದಾರೆ. ಮೊದಲಿಗೆ ಬಂದುಬಿಟ್ಟು 2A ex serviceman ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋದರೆ ನೋಡಿ, 4 ಹುದ್ದೆಗಳನ್ನು ಏನಪ್ಪ ಅಂದರೆ ಮೀಸಲಿಟ್ಟಿದ್ರು, ಆದರೆ ಯಾವುದೇ ಅಭ್ಯರ್ಥಿ ಇಲ್ಲಿ ಆಯ್ಕೆಯಾಗಿಲ್ಲ. ರೀಸನ್ ಏನಪ್ಪ ಅಂದರೆ ನೋಡಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ 4 ಹುದ್ದೆಗಳನ್ನು 2A ಜನರಲ್ಗೆ ಏನಪ್ಪ ಅಂದರೆ ವರ್ಗಾಯಿಸಲಾಗಿದೆ. ಈಗ 2A general ಅಭ್ಯರ್ಥಿಗಳನ್ನು ಇಲ್ಲಿ ಹೆಚ್ಚಾಗಿ ಏನಪ್ಪ ಅಂದರೆ ಆಯ್ಕೆ ಮಾಡಿಕೊಂಡಿದ್ದಾರೆ. ಈಗ 2A PH ಅಂದರೆ 2A handicapped ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋದರೆ 4 ಹುದ್ದೆಗಳನ್ನು ಮೀಸಲಿಟ್ಟಿದ್ರು, ಆದರೆ ಇಲ್ಲಿ ಯಾವುದೇ ಅಭ್ಯರ್ಥಿಯನ್ನು ಏನಪ್ಪ ಅಂದರೆ ಆಯ್ಕೆ ಮಾಡಿಲ್ಲ. ಕಾರಣ ನೋಡ್ತಾ ಹೋಗಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ 2 ಹುದ್ದೆಗಳನ್ನು 2A ಜನರಲ್ಗೆ ವರ್ಗಾಯಿಸಲಾಗಿದೆ ಮತ್ತು 2A ಎರಡು ಹುದ್ದೆಗಳನ್ನು ಬ್ಯಾಕ್ಲಾಗ್ ಕೂಡ ಇರಿಸಲಾಗಿದೆ. ಅಂದರೆ ಮುಂದೆ ಯಾವಾಗಾದರೂ KPTCL ಹುದ್ದೆಗಳನ್ನು ಅಂದರೆ KPTCL notification ಹೊರಡಿಸುವಾಗ ಈ 2 ಹುದ್ದೆಗಳನ್ನು ಸೇರಿಸಿ ನೋಟಿಫಿಕೇಷನ್ ಬಿಡುಗಡೆ ಮಾಡ್ತಾರೆ. ಮೂರನೇದಾಗಿ ನೋಡಿ, 2A KMS ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ 2 ಹುದ್ದೆಗಳನ್ನು ಮೀಸಲಿಟ್ಟಿದ್ರು, 2 ಹುದ್ದೆಗಳಿಗೆ 2 ಏನಪ್ಪ ಅಂದರೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಶೇಕಡಾವಾರು ಕಟ್ ಆಫ್ ಬಂದುಬಿಟ್ಟು 94.40ಗೆ ಇವರೊಂದು ಮೆರಿಟ್ ನಿಂತಿದೆ. ಡೇಟ್ ಆಫ್ ಬರ್ತ್ ನೋಡಿ, 18/12/2004ರಲ್ಲಿ ಜನಿಸಿರ್ತಕ್ಕಂಥ ಅಭ್ಯರ್ಥಿಯ ಈ ಹುದ್ದೆಗೆ ಆಯ್ಕೆಯಾಗಿದ್ದಾರೆ.
ಹಾಗೆ ಇಲ್ಲಿ ನೋಡ್ತಾ ಹೋಗೋಣ, 2A general ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋಗಿ. ಇಲ್ಲಿದೆ ನೋಡಿ, 2A general ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋದರೆ 24 ಹುದ್ದೆಗಳಿಗೆ 31 ಏನಪ್ಪ ಅಂದರೆ 31 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರೊಂದು ಮೆರಿಟ್ ನೋಡಿ 93.60ಗೆ ನಿಂತಿದೆ. 22/7/2005ರಲ್ಲಿ ಜನಿಸಿರ್ತಕ್ಕಂಥ ಅಭ್ಯರ್ಥಿಗಳು ಇಲ್ಲಿ ಆಯ್ಕೆಯಾಗಿದ್ದಾರೆ. ಇಲ್ಲಿ ನೋಡಿ, ನಿಮಗೆ ಕನ್ಫ್ಯೂಸ್ ಆಗಬೇಡಿ. ಇಲ್ಲಿ 31 ಏನಪ್ಪ ಅಂದರೆ ಕಾಲ್ಫರ್ ಮಾಡಿದ್ದು 24 ಹುದ್ದೆಗಳು 2A general ಅಭ್ಯರ್ಥಿಗಳಿಗೆ, ಆಯ್ಕೆಯಾದಂಥ ಅಭ್ಯರ್ಥಿಗಳು 31. ಯಾಕೆ ಹೆಚ್ಚಿಗೆ ಏನಪ್ಪ ಅಂದರೆ ಹೆಚ್ಚಾಗಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ ಅಂತಂದರೆ ಇಲ್ಲಿ ನಿಮಗೆ ಆಲ್ರೆಡಿ ಹೇಳಿದೆ ನಾನು. ಇಲ್ಲಿ ನಿಮಗೆ ಇದೆ ನೋಡಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ 4 ಹುದ್ದೆಗಳನ್ನು 2A ಜನರಲ್ಗೆ ವರ್ಗಾಯಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಅಂದರೆ 2A ex serviceman ಅಭ್ಯರ್ಥಿಗಳು ಆಯ್ಕೆ ಆಗದಿದ್ದ ಕಾರಣ ಆ 4 ಹುದ್ದೆಗಳನ್ನು ಏನಪ್ಪ ಅಂದರೆ 2A general ಹುದ್ದೆಗಳಿಗೆ ಸೇರಿಸಲಾಗಿತ್ತು. ಇಲ್ಲಿ 4 ಜನ ಹೆಚ್ಚಾಗಿ ಏನಪ್ಪ ಅಂದರೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಹಾಗೆಯೇ 2A PDP ಅಭ್ಯರ್ಥಿಗಳೊಂದು ಕಟ್ ಆಫ್ ನೋಡ್ತಾ ಹೋಗಿ. ಇಲ್ಲಿದೆ ನೋಡಿ, 3 ಹುದ್ದೆಗಳಿಗೆ 3 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಒಂದು ಮೆರಿಟ್ ನಿಮಗೆ ಕಾಣ್ತಾ ಇರ್ಬೋದು, 88.96ಕ್ಕೆ ನಿಂತಿದೆ. ದಿನಾಂಕ ನೋಡಿ, ಹುಟ್ಟಿದ ದಿನಾಂಕ 22/4/2000ರಲ್ಲಿ ಇವರು ಜನಿಸಿರ್ತಾರೆ. ಹಾಗೆ 2A rural ಅಭ್ಯರ್ಥಿಗಳೊಂದು ಕಟ್ ಆಫ್ ನೋಡ್ತಾ ಹೋದರೆ 10 ಹುದ್ದೆಗಳಿಗೆ 10 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಮೆರಿಟ್ ನೋಡಿ 94.56ಕ್ಕೆ ನಿಂತಿದೆ. ನೋಡಿ, 18/2/2005ರಲ್ಲಿ ಇವರು ಈ ಅಭ್ಯರ್ಥಿ ಜನಿಸಿರ್ತಾರೆ. ಹಾಗೆ 2A TG ಈ ಒಂದು ಕೆಟಗರಿಯ ಕಟ್ ಆಫನ್ನು ನೋಡ್ತಾ ಹೋದರೆ ಒಂದು ಹುದ್ದೆ ಮೀಸಲಿಟ್ಟಿದ್ರು, ಆದರೆ ಇಲ್ಲಿ ಯಾವುದೇ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಲ್ಲ. ಇಲ್ಲಿ ರೀಸನ್ ಕೊಟ್ಟಿದ್ದಾರೆ, ನೋಡ್ತಾ ಹೋಗೋಣ. ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು 2A ಜನರಲ್ಗೆ ವರ್ಗಾಯಿಸಲಾಗಿದೆ. ಕರೆಕ್ಟಾಗಿ ನೆನಪಿಟ್ಕೊಳ್ಳಿ, ನಾನು ರೀಸನ್ ಕೂಡ ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು, ಯಾವುದು 2A TG ಒಂದು ಹುದ್ದೆಯನ್ನು 2A ಜನರಲ್ಗೆ ವರ್ಗಾಯಿಸಿದ್ದಾರೆ. ಹಾಗೆ 2B PH ಅಂದರೆ 2B handicapped ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ 2 ಹುದ್ದೆಗಳನ್ನು ಮೀಸಲಿಟ್ಟಿದ್ರು, ಯಾವುದೇ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಲ್ಲ. ರೀಸನ್ ಕೊಟ್ಟಿದ್ದಾರೆ, ನೋಡ್ತಾ ಹೋಗಿ. ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು 2B ಜನರಲ್ಗೆ, 2B handicap 2 ಹುದ್ದೆಗಳನ್ನು ಏನು ಮೀಸಲಿಟ್ಟಿದ್ರು ಅಲ್ಲಿ ಯಾವುದೇ ಅಭ್ಯರ್ಥಿ ಆಯ್ಕೆ ಆಗದಿದ್ದ ಕಾರಣ ಎರಡು ಏನಪ್ಪ ಅಂದರೆ ಒಂದು ಹುದ್ದೆಯನ್ನು 2B ಜನರಲ್ಗೆ ಮತ್ತು ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ. ಹಾಗೆ 2B general ಇಲ್ಲಿದೆ ನೋಡಿ, ನಾನು ಏನು ಹೇಳಿದೆ, 2B general ಅಭ್ಯರ್ಥಿಗಳಿಗೆ ಏನಪ್ಪ ಅಂದರೆ ಎರಡು ಹುದ್ದೆ, ಒಂದು ಹುದ್ದೆಯನ್ನು ಹೆಚ್ಚಿಗೆ ಏನಪ್ಪ ಅಂದರೆ ಇಲ್ಲಿ ವರ್ಗಾಯಿಸಿದ್ದಾರೆ. ನೋಡಿ, 7 ಹುದ್ದೆಗಳನ್ನು ಮೀಸಲಿಟ್ಟಿದ್ರು, ಇಲ್ಲಿ 9 ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಇವರ ಒಂದು ಮೆರಿಟ್ ಬಂದುಬಿಟ್ಟು 93.12ಕ್ಕೆ ನಿಂತಿದೆ. ಡೇಟ್ ಆಫ್ ಬರ್ತ್ ನೋಡಿ, 2/7/2001ರಲ್ಲಿ ಜನಿಸಿರುವ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಹಾಗೆಯೇ 2B rural ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋದರೆ ಇಲ್ಲಿ ತೋರಿಸ್ತೀನಿ ನೋಡಿ. 2B rural ಅಭ್ಯರ್ಥಿಗಳೊಂದು ಕಟ್ ಆಫ್ ನೋಡೋದಾದರೆ 3 ಹುದ್ದೆಗಳನ್ನು ಮೀಸಲಿಟ್ಟಿದ್ದರು. 3 ಹುದ್ದೆಗಳಿಗೆ ನೋಡಿ 3 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರೊಂದು ಮೆರಿಟ್ ನೋಡೋದಾದರೆ 93.92ಕ್ಕೆ ನಿಂತಿರುತ್ತೆ. ಹುಟ್ಟಿದ ದಿನಾಂಕ ನೋಡೋದಾದರೆ 8/8/2005ರಲ್ಲಿ ಜನಿಸಿರ್ತಾರೆ. ಹಾಗೆ 2B ex serviceman ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋಗಿ, ಒಂದು ಹುದ್ದೆಯನ್ನು ಮೀಸಲಿಟ್ಟಿದ್ರು, ಆದರೆ ಇಲ್ಲಿ ಯಾವುದೇ ಅಭ್ಯರ್ಥಿ ಆಯ್ಕೆಯಾಗಿಲ್ಲ. ಕಾರಣ ಇಲ್ಲಿ ಕೊಟ್ಟಿದ್ದಾರೆ, ನೋಡ್ತಾ ಹೋಗಿ. ಕರೆಕ್ಟಾಗಿ ಏನಪ್ಪ ಅಂದರೆ ನೀವು ರೀಸನನ್ನು ನೆನಪಿಟ್ಕೋಬೇಕು, ಯಾವ ಹುದ್ದೆಯನ್ನು ಎಲ್ಲಿ ವರ್ಗಾಯಿಸಿದ್ದಾರೆ ಅಂತ. ನೋಡಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು 2B ಜನರಲ್ಗೆ ವರ್ಗಾಯಿಸಲಾಗಿದೆ. ಎಲ್ಲಿಂದ ಅಂತಂದರೆ 2B X ಸರ್ವಿಸ್ಮ್ಯಾನ್ನಿಂದ 2B ಜನರಲ್ಗೆ ಒಂದು ಹುದ್ದೆಯನ್ನು ವರ್ಗಾಯಿಸಿದ್ದಾರೆ. ಹಾಗೆಯೇ 3A X serviceman ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ ಒಂದು ಹುದ್ದೆಯನ್ನು ಮೀಸಲಿಟ್ಟಿದ್ರು, ಇಲ್ಲಿ ಕೂಡ ಯಾವುದೇ ಅಭ್ಯರ್ಥಿ ಆಯ್ಕೆಯಾಗಿಲ್ಲ. ಕಾರಣ ನೋಡ್ತಾ ಹೋಗಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು 3A ಜನರಲ್ಗೆ ವರ್ಗಾಯಿಸಲಾಗಿದೆ. ಹಾಗೆ 3A handicapped ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ನೋಡಿ, ಎರಡು ಹುದ್ದೆಗಳನ್ನು ಮೀಸಲಿಟ್ಟಿದ್ರು, ಆದರೆ ಇಲ್ಲಿ ಯಾವುದೇ ಅಭ್ಯರ್ಥಿಗಳು ಆಯ್ಕೆಯಾಗಿಲ್ಲ. ರೀಸನ್ ನೋಡ್ತಾ ಹೋಗಿ, ಕಾರಣ ಏನಪ್ಪ ಅಂತಂದರೆ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು 3A ಜನರಲ್ಗೆ, 3A ಹ್ಯಾಂಡಿಕ್ಯಾಪ್ನಿಂದ ಎರಡು ಹುದ್ದೆಗಳನ್ನು ನೋಡಿ, 3A ಹ್ಯಾಂಡಿಕ್ಯಾಪ್ನಲ್ಲಿ ಎರಡು ಹುದ್ದೆಯನ್ನು ಮೀಸಲಿಟ್ಟಿದ್ರು, ಅದರಲ್ಲಿ ಒಂದು ಹುದ್ದೆ 3A ಜನರಲ್ಗೆ ವರ್ಗಾಯಿಸಲಾಗಿದೆ ಮತ್ತು ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ. ಹಾಗೆ 3A general ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋದರೆ 5 ಹುದ್ದೆಗಳನ್ನು ಮೀಸಲಿಟ್ಟಿದ್ರು, ಆದರೆ ಇಲ್ಲಿ 7 ಅಭ್ಯರ್ಥಿಗಳೇ ಆಯ್ಕೆಯಾಗಿದ್ದಾರೆ. ಯಾಕಂದರೆ ಇಲ್ಲಿ ಆಲ್ರೆಡಿ ಹೇಳಿದ ಪ್ರಕಾರ ನಿಮಗೆ ಏನಪ್ಪ ಅಂದರೆ ಮೇಲೆ ಏನು ಕ್ಯಾಟಗರಿ ವೈಸ್ ಬಂದಿದ್ದು ಅದರಲ್ಲಿ ಒಂದೊಂದು ಹುದ್ದೆಗಳನ್ನು ಇಲ್ಲಿ 3A ಜನರಲ್ಗೆ ವರ್ಗಾಯಿಸಿದ್ರು. ಅದಕ್ಕಾಗಿ 2 ಅಭ್ಯರ್ಥಿಗಳನ್ನು ಏನಪ್ಪ ಅಂದರೆ ಹೆಚ್ಚಾಗಿ ಏನಪ್ಪ ಅಂದರೆ ಆಯ್ಕೆ ಮಾಡಿಕೊಂಡಿದ್ದಾರೆ. ಇವರ ಒಂದು ಮೆರಿಟ್ ನೋಡೋದಾದರೆ 94.24ಕ್ಕೆ ನಿಂತಿದೆ. ಹಾಗೆ 3A rural ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋಗಿ, 5 ಹುದ್ದೆಗಳಿಗೆ 5 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಒಂದು ಮೆರಿಟ್ 94.40ಗೆ ನಿಂತಿದೆ. ಇವರ ಹುಟ್ಟಿದ ದಿನಾಂಕ ಬಂದುಬಿಟ್ಟು 5/5/2002ರಲ್ಲಿ ಇವರು ಜನಿಸಿರ್ತಾರೆ. ಹಾಗೆ 3B ex serviceman ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಒಂದು ಹುದ್ದೆಯನ್ನು ಮೀಸಲಿಟ್ಟಿದ್ರು, ಇಲ್ಲಿ ಯಾವುದೇ ಅಭ್ಯರ್ಥಿ ಏನಪ್ಪ ಅಂದರೆ ಆಯ್ಕೆಯಾಗಿಲ್ಲ. ಯಾಕಂತಂದರೆ ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು 3B ಜನರಲ್ಗೆ ವರ್ಗಾಯಿಸಲಾಗಿದೆ. ನೋಡ್ತಾ ಹೋಗಿ, ಇಲ್ಲಿ ಏನಪ್ಪ ಅಂದರೆ 3B PH ಅಂದರೆ 3B handicapped ಅಭ್ಯರ್ಥಿಗಳೊಂದು cut off ನೋಡೋದಾದರೆ 2 ಹುದ್ದೆಗಳನ್ನು ಮೀಸಲಿಟ್ಟಿದ್ರು, ಇಲ್ಲಿ ಏನಪ್ಪ ಅಂದರೆ ಯಾವುದೇ ಅಭ್ಯರ್ಥಿ ಆಯ್ಕೆಯಾಗಿಲ್ಲ. ರೀಸನ್ ನೋಡಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು 3B ಜನರಲ್ಗೆ ವರ್ಗಾಯಿಸಲಾಗಿದೆ ಮತ್ತು ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ. ಹಾಗೆ 3B general ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡಿ, 11 ಏನಪ್ಪ ಅಂದರೆ ಹುದ್ದೆಗಳನ್ನು ಮೀಸಲಿಟ್ಟಿದ್ರು, ಅದರಲ್ಲಿ 13 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ನೋಡಿ, ಇವರ ಒಂದು ಮೆರಿಟ್ ಬಂದುಬಿಟ್ಟು 93.76ಕ್ಕೆ ನಿಂತಿರುತ್ತೆ. ಹಾಗೆ 3B rural ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ 4 ಹುದ್ದೆಗಳಿಗೆ 4 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಕೂಡ ಏನಪ್ಪ ಅಂದರೆ 94.40ಗೆ ಇವರೊಂದು ಮೆರಿಟ್ ನಿಂತಿರುತ್ತೆ.
ಹಾಗೆ ಕ್ಯಾಟಗರಿ 1 PH ಅಂದರೆ ಕ್ಯಾಟಗರಿ 1 ಹ್ಯಾಂಡಿಕ್ಯಾಪ್ಡ್ ಅಭ್ಯರ್ಥಿಗಳೊಂದು ಕಟ್ ಆಫ್ ನೋಡಿ, ಎರಡು ಹುದ್ದೆಗಳಿಗೆ ಯಾವುದೇ ಅಭ್ಯರ್ಥಿನ ಆಯ್ಕೆ ಮಾಡಿಲ್ಲ. ಇಲ್ಲಿ ರೀಸನ್ ಬಂದುಬಿಟ್ಟು ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಕ್ಯಾಟಗರಿ 1 ಜನರಲ್ಗೆ ವರ್ಗಾಯಿಸಲಾಗಿದೆ ಮತ್ತು ಒಂದು ಹುದ್ದೆಯನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ. ಹಾಗೆ ಕ್ಯಾಟಗರಿ 1 ಜನರಲ್ ನೋಡ್ತಾ ಹೋದರೆ 6 ಹುದ್ದೆಗಳಿಗೆ 8 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಇವರೊಂದು ಕಟ್ ಆಫನ್ನು ನೋಡೋದಾದರೆ 94.08ಕ್ಕೆ ನಿಂತಿರುತ್ತೆ. ಹುಟ್ಟಿದ ದಿನಾಂಕ ನೋಡಿ 4/5/2006ರಲ್ಲಿ ಇವರು ಜನಿಸಿರ್ತಾರೆ. ಹಾಗೆ ಕ್ಯಾಟಗರಿ 1 ರೂರಲ್ ಈ ಒಂದು ಕ್ಯಾಟಗರಿಯ ಕಟ್ ಆಫನ್ನು ನೋಡೋದಾದರೆ 4 ಹುದ್ದೆಗೆ 4 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ನೋಡಿ, ಇವರೊಂದು ರೀಸನ್ ಏನಪ್ಪ ಅಂದರೆ ಕಟ್ ಆಫ್ ನೋಡ್ತಾ ಹೋಗಿ 94.56ಕ್ಕೆ ನಿಂತಿದೆ. ಹಾಗೆ ಕ್ಯಾಟಗರಿ 1 ಎಕ್ಸ್ ಸರ್ವಿಸ್ಮನ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ ಒಂದು ಹುದ್ದೆ ಏನಪ್ಪ ಅಂದರೆ ಮೀಸಲಿಟ್ಟಿದ್ರು, ಇಲ್ಲಿ ಯಾವುದೇ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಲ್ಲ. ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ಕ್ಯಾಟಗರಿ 1 ಜನರಲ್ಗೆ ವರ್ಗಾಯಿಸಲಾಗಿದೆ. ಹಾಗೆ GM ex serviceman ಅಭ್ಯರ್ಥಿಗಳಿಗೆ 11 ಹುದ್ದೆಗಳನ್ನು ಮೀಸಲಿಟ್ಟಿದ್ದರು, ಇಲ್ಲಿ 11 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗಿದೆ. ನೋಡಿ, ಇವರ ಒಂದು ಮೆರಿಟ್ ಬಂದುಬಿಟ್ಟು 43.68ಕ್ಕೆ ನಿಂತಿದೆ. ನೋಡಿ, ಇವರು ಹುಟ್ಟಿದ ದಿನಾಂಕ 20/7/1985ರಲ್ಲಿ ಜನಿಸಿರ್ತಾರೆ. ಹಾಗೆ GM PH GM handicapped ಅಭ್ಯರ್ಥಿಗಳೊಂದು cut off ನೋಡೋದಾದರೆ 14 ಹುದ್ದೆಗಳನ್ನು ಮೀಸಲಿಟ್ಟಿದ್ದರು, ಕೇವಲ ನಾಲ್ಕೇ ನಾಲ್ಕು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಒಂದು ಮೆರಿಟ್ ಬಂದುಬಿಟ್ಟು 42.40ಗೆ ನಿಂತಿದೆ. ಇವರು ಹುಟ್ಟಿದ ದಿನಾಂಕ 4/3/1988ರಲ್ಲಿ ಜನಿಸಿರ್ತಾರೆ. ಕಾರಣ ನೋಡ್ತಾ ಹೋಗಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ 4 ಹುದ್ದೆಗಳನ್ನು GM ಜನರಲ್ಗೆ ವರ್ಗಾಯಿಸಲಾಗಿದೆ ಮತ್ತು 6 ಹುದ್ದೆಗಳನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ. ಅಂದರೆ ಇನ್ನೊಮ್ಮೆ ಯಾವಾಗಾದರೂ ನೋಟಿಫಿಕೇಷನ್ ಹೊರಡಿಸುವಾಗ ಈ 6 ಹುದ್ದೆಗಳನ್ನು ಸೇರಿಸಿ ನೋಟಿಫಿಕೇಷನ್ ಬಿಡುಗಡೆ ಮಾಡ್ತಾರೆ. ಹಾಗೆಯೇ ಏನಪ್ಪ ಅಂದರೆ GM KMS ಇಲ್ಲಿ 6 ಹುದ್ದೆಗಳನ್ನು ಮೀಸಲಿಟ್ಟಿದ್ದರು, 6 ಹುದ್ದೆಗೆ 6 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ನೋಡಿ, ಇವರ ಒಂದು ಮೆರಿಟ್ ಬಂದುಬಿಟ್ಟು 96ಕ್ಕೆ ನಿಂತಿದೆ. ಹಾಗೆ GM general ಹುದ್ದೆ ನೋಡಿ, GM general ಕ್ಯಾಟಗರಿಗೆ 58 ಹುದ್ದೆಗಳನ್ನು ಮೀಸಲಿಟ್ಟಿದ್ದರು, ಇಲ್ಲಿ 64 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಒಂದು ಮೆರಿಟ್ ಬಂದುಬಿಟ್ಟು 95.20ಗೆ ನಿಂತಿದೆ. ಹಾಗೆ ನೋಡುತ್ತಾ ಹೋಗಿ GM PDP ಇಲ್ಲಿ 6 ಹುದ್ದೆಗಳನ್ನು ಮೀಸಲಿಟ್ಟಿದ್ದರು, 6 ಹುದ್ದೆಗೆ 6 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಇವರೊಂದು ಮೆರಿಟ್ ನೋಡೋದಾದರೆ 92.64ಕ್ಕೆ ನಿಂತಿದೆ. ಹಾಗೆ ನೋಡ್ತಾ ಹೋಗಿ GM rural 30 ಹುದ್ದೆಗಳನ್ನು ಮೀಸಲಿಟ್ಟಿದ್ದರು, 30 ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಇವರೊಂದು ಕಟ್ ಆಫ್ ಬಂದುಬಿಟ್ಟು 96.16ಕ್ಕೆ ನಿಂತಿದೆ. ನೋಡಿ, GM TG ಅಭ್ಯರ್ಥಿಗಳಿಗೆ ನೋಡೋದಾದರೆ 2 ಹುದ್ದೆಗಳನ್ನು ಮೀಸಲಿಟ್ಟಿದ್ದರು, ಯಾವುದೇ ಅಭ್ಯರ್ಥಿ ಇಲ್ಲಿ ಆಯ್ಕೆಯಾಗಿಲ್ಲ. ನೋಡಿ, 6 ಅಭ್ಯರ್ಥಿಗಳ ಕೊರತೆಯಿಂದ 2 ಹುದ್ದೆಗಳನ್ನು GM ಜನರಲ್ಗೆ ವರ್ಗಾಯಿಸಲಾಗಿದೆ. ಹಾಗೆ ex serviceman SC ex serviceman ಅಭ್ಯರ್ಥಿಗಳೊಂದು cut off ನೋಡೋದಾದರೆ 4 ಹುದ್ದೆಗಳಿಗೆ ಯಾವುದೇ ಅಭ್ಯರ್ಥಿ ಇಲ್ಲಿ ಆಯ್ಕೆಯಾಗಿಲ್ಲ. ನೋಡಿ, ರೀಸನ್ ಬಂದುಬಿಟ್ಟು ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ 4 ಹುದ್ದೆಗಳನ್ನು SC ಜನರಲ್ಗೆ ವರ್ಗಾಯಿಸಲಾಗಿದೆ. ಹಾಗೆ SC PH ಅಂದರೆ SC handicapped ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ 5 ಹುದ್ದೆಗಳನ್ನು ಮೀಸಲಿಟ್ಟಿದ್ದರು, ಇಲ್ಲಿ ಯಾವುದೇ ಅಭ್ಯರ್ಥಿ ಆಯ್ಕೆಯಾಗಿಲ್ಲ. ನೋಡಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ 2 ಹುದ್ದೆಗಳನ್ನು SC ಜನರಲ್ಗೆ ವರ್ಗಾಯಿಸಲಾಗಿದೆ ಮತ್ತು 3 ಹುದ್ದೆಗಳನ್ನು ಬ್ಯಾಕ್ಲಾಗ್ ಇರಿಸಲಾಗಿದೆ.
SC KMS ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ, ಎರಡು ಹುದ್ದೆಗಳಿಗೆ ಎರಡು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. 94.08ಕ್ಕೆ ಇವರೊಂದು ಕಟ್ ಆಫ್ ನಿಂತಿರುತ್ತೆ. ಹಾಗೆ ಇವರ ಹುಟ್ಟಿದ ದಿನಾಂಕ 3-12-2005. ನೋಡಿ, ಇದರ ನಂತರ SC general ಈ ಅಭ್ಯರ್ಥಿಗಳ ನೋಡೋದಾದರೆ 29 ಹುದ್ದೆಗಳಿಗೆ 36 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರೊಂದು ಮೆರಿಟ್ ಬಂದುಬಿಟ್ಟು 92ಕ್ಕೆ ನಿಂತಿದೆ. ಹಾಗೆ SC PDP ಅಭ್ಯರ್ಥಿಗಳೊಂದು ಕಟ್ ಆಫ್ ನೋಡಿ, ಎರಡು ಹುದ್ದೆಗಳಿಗೆ ಎರಡು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಮೆರಿಟ್ ಬಂದುಬಿಟ್ಟು 90.56ಕ್ಕೆ ನಿಂತಿದೆ. ಹಾಗೆ SC rural ಅಭ್ಯರ್ಥಿಗಳೊಂದು ಕಟ್ ಆಫ್ ನೋಡೋದಾದರೆ 13 ಹುದ್ದೆಗಳಿಗೆ 13 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. 92.64ಕ್ಕೆ ಇವರೊಂದು ಮೆರಿಟ್ ನಿಂತಿದೆ. ಇಲ್ಲಿ SC TG ಒಂದು ಹುದ್ದೆ ಮೀಸಲಿಟ್ಟಿದ್ರು, ಯಾವುದೇ ಅಭ್ಯರ್ಥಿ ಆಯ್ಕೆ ಇಲ್ಲ. ಈ ಒಂದು ಹುದ್ದೆಯನ್ನು SC ಜನರಲ್ಗೆ ವರ್ಗಾಯಿಸಲಾಗಿದೆ. ಇಲ್ಲಿ ST ex service man ಅಭ್ಯರ್ಥಿಗಳಿಗೂ ಕೂಡ ಒಂದು ಹುದ್ದೆಯನ್ನು ಮೀಸಲಿಟ್ಟಿದ್ರು. ಇಲ್ಲಿ ಕೂಡ ಒಂದು ಹುದ್ದೆಯನ್ನು ಏನಪ್ಪ ಅಂದರೆ ಯಾವುದೇ ಅಭ್ಯರ್ಥಿ ಆಯ್ಕೆ ಇಲ್ಲ, ಅದೊಂದು ಹುದ್ದೆಯನ್ನು ST ಜನರಲ್ಗೆ ವರ್ಗಾಯಿಸಿದ್ದಾರೆ. ಹಾಗೆ ಇಲ್ಲಿ ST PH ಅಂದರೆ ST handicapped ಅಭ್ಯರ್ಥಿಗಳಿಗೆ ಎರಡು ಹುದ್ದೆಗಳನ್ನು ಮೀಸಲಿಟ್ಟಿದ್ದರು, ಯಾವುದೇ ಅಭ್ಯರ್ಥಿ ಕೂಡ ಇಲ್ಲಿ ಆಯ್ಕೆಯಾಗಿಲ್ಲ. ನೋಡಿ, ಒಂದು ಹುದ್ದೆನ ST ಜನರಲ್ಗೆ ವರ್ಗಾಯಿಸಿದ್ದಾರೆ ಮತ್ತು ಒಂದು ಹುದ್ದೆನ ಬ್ಯಾಕ್ಲಾಗ್ ಇರಿಸಲಾಗಿದೆ. ಹಾಗೆ ಇಲ್ಲಿ ನೋಡ್ತಾ ಹೋಗಿ, ST KMS ಒಂದು ಹುದ್ದೆಗೆ ಒಬ್ಬ ಅಭ್ಯರ್ಥಿನ ಆಯ್ಕೆ ಮಾಡಿದ್ದಾರೆ. ಇವರ ಮೆರಿಟ್ ಬಂದುಬಿಟ್ಟು 94.88ಕ್ಕೆ ನಿಂತಿದೆ. ಹಾಗೆ ST ಜನರಲ್ನಲ್ಲಿ ನೋಡ್ತಾ ಹೋದರೆ 10 ಹುದ್ದೆಗಳಿಗೆ 13 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಒಂದು ಮೆರಿಟ್ ಬಂದುಬಿಟ್ಟು 92.80ಗೆ ನಿಂತಿದೆ. ಹಾಗೆ ST PDP ಅಭ್ಯರ್ಥಿಗಳೊಂದು ಕಟ್ ಆಫ್ ನೋಡೋದಾದರೆ ಒಂದು ಹುದ್ದೆಗೆ ಒಬ್ಬ ಅಭ್ಯರ್ಥಿನ ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಏನಪ್ಪ ಅಂದರೆ 92.64ಕ್ಕೆ ಇವರ ಒಂದು ಮೆರಿಟ್ ನಿಂತಿದೆ. ಮತ್ತು ST rural ಅಭ್ಯರ್ಥಿಗಳನ್ನು ನೋಡೋದಾದರೆ 5 ಹುದ್ದೆಗೆ 5 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಇವರ ಒಂದು ಮೆರಿಟ್ ಬಂದುಬಿಟ್ಟು 94.40ಗೆ ನಿಂತಿದೆ. ಇಲ್ಲಿ ಕೊನೆಯದಾಗಿ ST TG ಅಭ್ಯರ್ಥಿಗಳ ಒಂದು ಮೆರಿಟನ್ನು ನೋಡೋದಾದರೆ ಒಂದು ಹುದ್ದೆಯನ್ನು ಮೀಸಲಿಟ್ಟಿದ್ರು, ಇಲ್ಲಿ ಯಾವುದೇ ಅಭ್ಯರ್ಥಿ ಏನಪ್ಪ ಅಂದರೆ ಆಯ್ಕೆಯಾಗಿಲ್ಲ. ರೀಸನ್ ನೋಡಿ, ಅರ್ಹ ಅಭ್ಯರ್ಥಿಗಳ ಕೊರತೆಯಿಂದ ಒಂದು ಹುದ್ದೆಯನ್ನು ST ಜನರಲ್ಗೆ ವರ್ಗಾಯಿಸಲಾಗಿದೆ. ಇದರ ನಂತರ ಇಲ್ಲಿ ಅಬ್ರಿವೇಷನ್ಸ್ ಯೂಸ್ಡ್ ಅಂತ ಏನಪ್ಪ ಅಂದರೆ ಜನರಲ್ ಮೆರಿಟ್ ಶೆಡ್ಯೂಲ್ ಕಾಸ್ಟ್ ಅಂದರೆ ಇಲ್ಲಿ ಏನು GM SC ST category 1 ಅಂತ ಕೊಟ್ಟಿದ್ದಾರೆ. ಅವುಗಳ ಲಾಂಗ್ ಫಾರ್ಮ್ ಕೂಡ ಇವರು ಕೊಟ್ಟಿದ್ದಾರೆ. ಸೊ ಏನಾದರೂ ಗೊತ್ತಾಗದಿದ್ದರೆ ನೀವು ಇಲ್ಲಿ ಬಂದು ನೋಡಿಕೊಂಡು ಏನಪ್ಪ ಅಂದರೆ ಸಂಪೂರ್ಣ ಮಾಹಿತಿಯನ್ನು ಪಡ್ಕೋಬೋದು. ಅಂದರೆ KMS ಅಂತ ಬರುತ್ತೆ, ನಿಮಗೆ ಗೊತ್ತಾಗೋಲ್ಲ. GM KMS ಅಂತ ಬಂದಂದರೆ ನಿಮ್ಗೆ ಯಾವ್ದು ಗೊತ್ತಾಗೋಲ್ಲ. ಜನರಲ್ ಕನ್ನಡ ಮೀಡಿಯಮ್ ಕೋಟಾ ಅಂತ ಇಲ್ಲಿ ಏನಪ್ಪ ಅಂದರೆ ಅರ್ಥ. ಇಲ್ಲಿ ಎಲ್ಲ ಮಾಹಿತಿ ನಿಮಗೆ ಸಿಗುತ್ತೆ. ಸೊ ಏನಪ್ಪ ಅಂದರೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಇದರಲ್ಲಿ ಕೆಳಗಡೆ ನಿಮಗೆ ಅಂದರೆ ಯಾರ್ಯಾರು ಆಯ್ಕೆಗಿದ್ದರೆ ಅವರ ಒಂದು ಅರ್ಜಿ ಸಂಖ್ಯೆ ಆಗಿರ್ಬೋದು, ಅವರ ಅಭ್ಯರ್ಥಿ ಹೆಸರು, ಅವರ ತಂದೆ ಅಥವಾ ಗಂಡನ ಹೆಸರು ಮತ್ತು ಆಯ್ಕೆಯಾದ ಪ್ರವರ್ಗ ಅಂದರೆ ಅವರ ಕೆಟಗರಿಯು ಕೂಡ ಕೊಟ್ಟಿದ್ದಾರೆ ಮತ್ತು ಅವರು ಎಷ್ಟು ಅಂಕಗಳನ್ನು ಪಡೆದಿದ್ದರು ಅದನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಎಲ್ಲ ಮಾಹಿತಿ ನಿಮಗೆ ಆಲ್ರೆಡಿ ಇಲ್ಲಿ ಹೇಳಿಬಿಟ್ಟಿದೆ, ಯಾವ ಯಾವ ಕೆಟಗರಿಯವರಿಗೆ ಎಷ್ಟು ನಿಂತಿದೆ ಅಂತ.
ಸೊ ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಮತ್ತು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಚಾನಲ್ ಲಿಂಕ್ ಮತ್ತು telegram channel link ಕೊಟ್ಟಿರ್ತೀನಿ. ಅದರ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಅದರಲ್ಲಿ ನಿಮಗೆ KPTCLನ ಪ್ರತಿಯೊಂದು ಲೇಟೆಸ್ಟ್ ಮಾಹಿತಿ ಆಗಿರ್ಬೋದು ಮತ್ತು ಕಟ್ ಆಫ್ ಲಿಂಕ್, ಕಟ್ ಆಫ್ ಅಂಕಗಳ ಒಂದು PDF ಆಗಿರ್ಬೋದು, ಎಲ್ಲ ಮಾಹಿತಿ ನಿಮಗೆ ಅದರಲ್ಲಿ ಸಿಗುತ್ತೆ. ಹಾಗೆ ಇನ್ನೂ ಯಾವ್ಯಾವ KPTCL ಎಸ್ಕಾಮ್ಗಳ ಒಂದು ಕಟ್ ಆಫ್ ಬಂದಿಲ್ಲ, ಅವುಗಳು ಬಂದ ತಕ್ಷಣ ನಿಮಗೆ ಇದೇ ಚಾನಲಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.